ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜ್ಯದಲ್ಲಿ ಇಂದು ಯತ್ನಾಳ್ ಅವರ ಜನಪ್ರಿಯತೆ ಕಂಡು ಬಿಜೆಪಿ ಪಕ್ಷವೇ ನಡುಗುತ್ತಿದೆ. ಮಾತು ಒರಟು, ಮನಸ್ಸು ಸ್ವಚ್ಛ, ಸದಾ ಹಿಂದೂಗಳಿಗಾಗಿ ಬಡಿಯುವ ಹೃದಯ. ಇಂಥ ಅಪರೂಪದ ಗುಣಗಳಿಂದಲೇ ವಿಜಯಪುರ ಶಾಸಕ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಲಕ್ಷಾಂತರ ಜನರ ಹೃದಯವನ್ನ ಗೆದ್ದಿದ್ದಾರೆ. ವಕ್ಫ್ ವಿರುದ್ಧ ಧ್ವನಿ ಎತ್ತಿ ರೈತರಿಗೆ ನ್ಯಾಯ ತಂದುಕೊಟ್ಟು ಹೋರಾಟದ ಮುಂಚೂಣಿಯಲ್ಲಿ ನಿಂತು ಹಿಂದೂಗಳ ರಕ್ಷಕ ಎಂಬ ನಂಬಿಕೆಯನ್ನ ಬಿತ್ತಿದ್ದಾರೆ. ಅವರು ಮಾತುಗಾರರಲ್ಲ, ಕೆಲಸಗಾರರು ಎನ್ನುವುದಕ್ಕೆ ವಿಜಯಪುರವೇ ಸಾಕ್ಷಿ. ಒಮ್ಮೆ ನಿರ್ಲಕ್ಷಿತವಾಗಿದ್ದ ವಿಜಯಪುರದ ರೂಪವೇ ಇಂದು ಯತ್ನಾಳರ ಕಾರ್ಯದಿಂದ ಬದಲಾಗಿದೆ. ಅಭಿವೃದ್ಧಿಯ ನವಚಿತ್ರಣ ಕಂಡು ಯಾರೇ ಬಂದರೂ ಒಂದು ಕ್ಷಣ ವಾವ್ ಎನ್ನದೇ ಇರಲಾರರು. ಇಂದು ಹಗಲು ರಾತ್ರಿ ಹಿಂದೂ ಧರ್ಮದ ಉಳಿವು, ಹಿಂದೂ ಸಂಸ್ಕೃತಿಯ ರಕ್ಷಣೆಗಾಗಿ ಶ್ರಮಿಸುತ್ತಿರುವ ಯತ್ನಾಳ್ ಗೌಡರು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹೃದಯಗಳಲ್ಲಿ ನೆಲೆಸಿದ್ದಾರೆ. ಬೀದರ್ದಿಂದ ಚಾಮರಾಜನಗರದವರೆಗೆ ಒಂದೇ ಕೂಗು, ಮುಂದಿನ ಮುಖ್ಯಮಂತ್ರಿ ಯತ್ನಾಳ್. ಆ ದಿನ ಬೇಗ ಬರಲಿ ಎನ್ನುವುದೇ ಎಲ್ಲ ಹಿಂದೂ ಕಾರ್ಯಕರ್ತರ ಆರೈಕೆ. ವರದಿ ರಮೇಶ್ ಅಂಗಡಿ, ಬಿಜಾಪುರ್, ವಿವ ನ್ಯೂಸ್ ಕನ್ನಡ.
ನಿಮ್ಮಿಂದ ನಾನು, ನಿಮಗಾಗಿ ನಾನು, ನಿಮ್ಮೊಡನೆ ನಾನು, ಪ್ರೀತಿಗಾಗಿ ನಾನು. ಈ ತಾಯಿ ಲೀಲೆಯೇ ನಾನಿಲ್ಲಿ ಅಲ್ಲವೇ, ಈ ಜೀವಕ್ಕೆ ಮರು ಜನ್ಮವೇ ಕರುನಾಡಿನಲ್ಲೇ.